ಹಾಯ್ ಬಂಧುಗಳೇ, welcome back my YouTube channel Kamadhenu Kannada Vlog. ನಿಮ್ಮ ಮನೆ ಮಗಳು ವಾಸಂತಿ. ಇವತ್ತು ಫುಲ್ಲು ನನ್ನ ಬಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಯಾವಾಗ ಮಾಡಿದೆ, ಎಷ್ಟಾಗಿದೆ subscribe ಎಷ್ಟಾಗಿದೆ, ಇದರಿಂದ ನನಗೆ ದುಡ್ಡು ಬರ್ತಿದೆಯೋ ಇಲ್ವೋ, ನನಗೆ ಏನೋ ರೀಲ್ಸ್ ಬರ್ತಿದೆಯೋ ಏನು ಅಂತ ನನ್ನ ಬಗ್ಗೆ ಹೇಳಬೇಕಾಗಿತ್ತು ನಿಮಗೆ. ನಾನು ತುಂಬ ದಿನ ಮುಂದೆ ಮಾತಾಡಬೇಕು ಮಾತಾಡಬೇಕು ಅಂತ ಅನ್ಕೋತಿದ್ದೆ. ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಕೆ ಬಂದಿದ್ದೀನಿ. ನನ್ನ ಮಾತೆಲ್ಲ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ subscribe ಮಾಡ್ಕೊಳ್ಳಿ. ನನ್ನ ಮಾತು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹೇಳ್ತೀನಿ. ಇವತ್ತಿಗೆ ಐನೂರು subscribe ಆಗಿದೆ ನಂದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಐನೂರು subscribe ಮುಗಿಸ್ಕೊಂಡಿದ್ದೀನಿ. ಇದೇನು ಐನೂರು ಸಬ್ಸ್ಕ್ರೈಬ್ಗೆ ಇಷ್ಟು ಖುಷಿ ಪಡ್ತಾವ್ರೆ ಅನ್ಬೇಡಿ, ಚಿಕ್ಕ ಚಿಕ್ಕ ಖುಷಿನೇ ನನ್ ನನಗೆ ಅದೇ ದೊಡ್ಡ ಖುಷಿ. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಹೇಳ್ಕೋಬೇಕು ಅಂತ ಅನ್ನಿಸ್ತು, ಹೇಳ್ಕೊತಾ ಇದ್ದೀನಿ. ನಾನು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲೇ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೆ. ಒಂದು ಎರಡು ತಿಂಗಳು ಮಾಡಿದೆ. ಆದರೆ ಅದು ನನಗೆ ಹೆಂಗೆ ಮಾಡಬೇಕು ಅದು ಏನು ನಂಗೆ ಸರಿಯಾಗಿ ಗೊತ್ತಾಗಲಿಲ್ಲ. ಮತ್ತು ನನ್ನ ಮೊಬೈಲು ಪ್ರಾಬ್ಲಮ್ ಆಗೋಯಿತು, ಬಿದ್ದು ಒಡೆದೋಯ್ತು ಮೊಬೈಲು. ಆಮೇಲೆ ಅದು ಎಡಿಟ್ ಮಾಡೋದೆಲ್ಲ ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು. ನನ್ನ ಮಗು ಚಿಕ್ಕದು ಬೇರೆ, ನಮ್ಮ ಎರಡನೇ ಮಗು ಸಿಕ್ಕಾಪಟ್ಟೆ ತುಂಟ ಬೇರೆ, ಮಾಡೋಕ್ಕಾಗ್ತಿತ್ತಿಲ್ಲ. ರಾತ್ರಿ ಎರಡು ಗಂಟೆ ಆ ಥರ ಆಗೋದು. ಸಿಕ್ಕಾಪಟ್ಟೆ ಮನೇಲೂ ಸಿಕ್ಕಾಪಟ್ಟೆ ಕೆಲಸ ಇರ್ತಿತ್ತು. ಅದಕ್ಕೆ ನನಗೆ ಆಗಕ್ಕೆ ಮಾಡೋಕ್ಕಾಗಲಿಲ್ಲ. ಮತ್ತು ಅದು ಕರೆಕ್ಟಾಗಿ ನನಗೆ ರೂಲ್ಸು ರೆಗ್ಯುಲೇಷನ್ ಏನೂ ಗೊತ್ತಿರಲಿಲ್ಲ. ಅದಕ್ಕೆ ಅದು ಅಲ್ಲಿಗೆ ಸ್ಟಾಪೇ ಮಾಡಿಬಿಟ್ಟೆ ನಾನು. ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಅಲ್ಲೋ ಇಲ್ಲೋ ಒಂದು ಎರಡು ತಿಂಗಳು ಮೂರು ತಿಂಗಳಿಗೋ ಒಂದೊಂದು ವೀಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಅಷ್ಟೇ, ಹಾಕ್ತಾಯಿದ್ದೆ. ಅದಾಗ್ದು ಒನ್ ಇಯರ್ ಆದಮೇಲೆ ನಾನು ಜಾಬ್ಗೆ ಹೋದೆ, ಟೀಚರಾಗಿ ಕೆಲಸ ಮಾಡೋಕ್ಕೆ ಅಂದ್ಬಿಟ್ಟು. ಅಲ್ಲಿ ಅಲ್ಲಿದು ಸ್ವಲ್ಪ ಸ್ವಲ್ಪ ವೀಡಿಯೋಗಳನ್ನ ಹಾಕ್ತಾಯಿದ್ದೆ ನಾನು ಅವಾಗವಾಗ. ಆಮೇಲೆ ಈಗ ನಮ್ಮ ಅಕ್ಕನ ಮಕ್ಕಳು ಏನು ಹೇಳಿದ್ರು, ದೀಪಾವಳಿ ಟೈಮಲ್ಲಿ ಮಾಡಕ್ಕ ಯಾಕಕ್ಕಾಗಲ್ಲ, ಎಂತೆಂಥರೋ ಮಾಡ್ತಾರೆ, ನೀನು ನೀನು ಪಕ್ಕ ಹಳ್ಳೀಲಿದ್ದೀಯ, ಒಳ್ಳೊಳ್ಳೆ ಕೆಲಸ ಮಾಡ್ತೀಯ, ಎಲ್ಲ ಕೆಲಸನೂ ಮಾಡ್ತೀಯ, ಸ್ಕೂಲ್ಗೆ ಹೋಗ್ತೀಯ, ಮನೆ ಕೆಲಸ ಮಾಡ್ತೀಯ, ಹಸು ನೋಡ್ಕೋತೀಯ, ನೀನು ನೋಡು ಮಾಡು ಮಾಡು ಅಂತ ಪಾಪ ಅವರೇ ನನಗೆ ನನ್ನ ಕೈಲಿ ಆಗಲ್ಲ ಆಗಲ್ಲ ಅಂತ ಹೇಳ್ತಾ ಇದ್ದೆ. ಇಲ್ಲ ಆಗುತ್ತೆ, ನೀನು ಮಾಡು ಮಾಡು ಅಂತ ಹೇಳ್ತಾ ಇದ್ರು. ಅವರೇನೆ ಹೆಂಗೆ ಎಡಿಟ್ ಮಾಡೋದು ಅಂದ್ಬಿಟ್ಟು ನನಗೆ ಆ್ಯಪ್ ಎಲ್ಲ ಡೌನ್ಲೋಡ್ ಮಾಡಿಕೊಟ್ಟು ಹೇಳ್ಕೊಟ್ರು.
ಸರಿ ಅಂದ್ಬಿಟ್ಟು ನಾನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋದೆ. ಮಾಡ್ಕೊಂಡು ಹೋದ್ಮೇಲೆ ನನಗೆ ಅವಾಗ ಸ್ಟಾರ್ಟಿಂಗಲ್ಲಿ ಯಾವುದು ಸಬ್ಸ್ಕ್ರೈಬು, ನನ್ನ ವೀಡಿಯೋ ಜಾಸ್ತಿ ವೀವ್ಸ್ ಆಗೋದು ಏನೂ ಆಗ್ತಾ ಇರಲಿಲ್ಲ. ಆಮೇಲೆ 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 ದಿನ ನೋಡೋದು, ಎಷ್ಟಾಯ್ತು ಸಬ್ಸ್ಕ್ರೈಬು ನೋಡೋದು ಇಡೋದು, ಏ ಆಗ್ತಲೇ ಇರಲಿಲ್ಲ. ಅಲ್ಲೂ ಒಂಚೂರು ಬೇಜಾರು ಆಗ್ತಲೇ ಇತ್ತು ಅವಾಗವಾಗ. ಆಮೇಲೆ ಸಬ್ಸ್ಕ್ರೈಬ್ ಆಗೋಕ್ಕೆ ಸ್ಟಾರ್ಟ್ ಆದಮೇಲೆ ನನಗೆ ತುಂಬ ಖುಷಿ ಆಯಿತು, ಸಬ್ಸ್ಕ್ರೈಬ್ ಆಗ್ತಾ ಇದ್ದಾರೆ ಅಂದ್ಬಿಟ್ಟು. ಈಗ ಐನೂರು subscribe ಮುಗಿಸಿದ್ದೀನಿ. ಐನೂರು ಸಬ್ಸ್ಕ್ರೈಬ್ಗೂ ನನಗೆ ತುಂಬಾ thanks ನಿಮಗೆ. ನೀ ನೀವು ಮಾಡ್ಕೊಂಡಿರೋದಕ್ಕೇ ನನಗೆ ತುಂಬ ತುಂಬ ಟ್ಯಾ ಅಯ್ಯೋ ಇವಳೇನು ಯೂಟ್ಯೂಬ್ ಚಾನಲ್ ಮಾಡ್ತಾಳೆ, ಇವಳಿಗೇನು ಕಂಟೆಂಟೇ ಮಾಡೋಕ್ಕೆ ಬರೋದಿಲ್ಲ, ಏನೋ ಒಂದು ಮಾಡ್ತಾಳೆ ಅಂತ ಆಡ್ಕೊಂಡವರು ತುಂಬ ಜನ ಇದ್ದಾರೆ. ಏ ಇವಳೇನು ಮಾಡೋಕ್ಕಾಗಲ್ಲ, ಇವಳ ಕೈಲಿ ಸುಮ್ಮನೆ ಆ ಮೊಬೈಲ್ ಇಟ್ಕೊಂಡು ಓಡಾಡ್ತಾಳೆ. ಮನೆಯವರೇ ಹೊರ್ಗಡೆಯವರು ಅಂದಿದ್ದಾರೆ, ಮನೆಯವರು ಅಂದಿದ್ದಾರೆ. ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅವ್ರಿಗೆಲ್ಲ ತೋರಿಸ್ಬೇಕು ನಾನು ಯೂಟ್ಯೂಬಿಂದ ಪೇಮೆಂಟ್ ತೊಗೊಂಡು ಅಂದ್ಬಿಟ್ಟು. ನನಗೆ ಯೂಟ್ಯೂಬ್ ಚಾನಲು ತುಂಬ ತುಂಬ ಇಂಪಾರ್ಟೆಂಟು ನನಗೆ. ನಾನು ತುಂಬ ನಾನು ಅಂದ್ಕೊಂಡಿರೋದು ಕನಸ ಇದರಿಂದಲೇ ನನಸು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ದಿನಾ ಏನೇನು ಕೆಲಸ ಮಾಡ್ತೀನಿ ಪ್ರತಿ ಒಂದೂ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನನಗೆ ಸ್ಕೂಲ್ಗೆ ಹೋಗೋಕ್ಕಿಂತಲೂ ಮನೇಲಿ ಇದ್ದು ಹಸುಗಳ್ನ ನೋಡಿಕೊಂಡು ಇಲ್ಲೇ ಏನೋ ಒಂದು ಮಾಡಬೇಕು ಅನ್ನೋ ಆಸೆ. ಆದರೆ ಅದಕ್ಕೆ ನನಗೆ ಕರೆಕ್ಟಾಗಿ ಸಿಗ್ತಾ ಇಲ್ಲ ಬೇಸಿಕ್ಕು. ನಂಗೆ ಕರೆಕ್ಟಾಗಿ ಸಿಕ್ಕಿದ್ರೆ ನನಗೆ ಸ್ಕೂಲ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ, ಇಲ್ಲೇ ಮನೆ ಹತ್ರನೇ ಮಾಡ್ಕೊತೀನಿ. ನೋಡೋಣ, ಅದನ್ನು ನಾನೇ ನನ್ನ ದುಡ್ಡಲ್ಲಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಇನ್ನೂ ಮುಂದಕ್ಕೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಹೊಸ ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟು, ಮತ್ತು ವೀಲ್ಸ್ ನನಗೆ ತುಂಬ ಇಂಪಾರ್ಟೆಂಟು. ನಂದಿನ್ನೂ ವಾಚಿಂಗ್ ಅವರ್ ಕಂಪ್ಲೀಟ್ ಆಗಿಲ್ಲ, ಇನ್ನೂ ನನಗೆ ಪೇಮೆಂಟ್ ಬರ್ತಿಲ್ಲ. ಫಸ್ಟ್ ಟೈಮ್ ಯಾರ್ಯಾರು ಯೂಟ್ಯೂಬ್ ಮಾಡ್ತಾಯಿದ್ದೀರಾ ಅವ್ರು ಪೇಷನ್ಸಿಂದ ಮಾಡಿ, ಖಂಡಿತ ಯೂಟ್ಯೂಬು ಸಕ್ಸಸ್ ಆಗೇ ಆಗುತ್ತೆ. ನಾನು ಆಗುತ್ತೆ ಅಂತಲೇ ಮಾಡ್ತಾಯಿದ್ದೀನಿ. ಐನೂರು subscribe ಮುಗ್ದಿದ್ರೆ ಇನ್ನೂ ವಾಚಿಂಗ್ ಟೈಮ್ ಮುಗ್ದಿಲ್ಲ ನನಗೆ. ಅದು ಮುಗಿದ್ಮೇಲೆ ನನಗೆ ಇನ್ನು ಆಮೇಲೆ ಅರ್ನಿಂಗ್ ಸ್ಟಾರ್ಟ್ ಆಗೋದಷ್ಟೇ. ಮುಗ್ದ ತಕ್ಷಣ ಯಾರೂ ಪೇಮೆಂಟ್ ಕೊಡಲ್ಲ. ಅದು ಕಂಪ್ಲೀಟ್ ಆದಮೇಲೆ ನಿಮಗೆ ಯೂಟ್ಯೂಬಿಂದ ಮೇಲ್ ಕಳಿಸ್ತಾ ಇರ್ತಾರೆ. ಆ ಕಳಿಸಿದ್ಮೇಲೆ ಅದೇನು ಮುಂದೆ ಏನೇನೋ ಪ್ರೊಸೀಸರ್ ಇರ್ತಾರೆ ಅದೆಲ್ಲ ಮಾಡ್ಕೊಂಡು ಹೋಗ್ಬೇಕು. ಈಗ ಸದ್ಯಕ್ಕೆ ನನಗೆ ಐನೂರು subscribe ಮುಗ್ದಿದ್ದಾರೆ, ನಂಗೆ ಅದೇ ದೊಡ್ಡ ಖುಷಿ, ಹೇಳೋಕ್ಕಾಗಲ್ಲ ಆ ಖುಷಿ. ಆ subscribe ಮಾಡಿರೋರಿಗೆಲ್ಲ ಪುನಃ ಇನ್ನೂ ಒಂದ್ಸಲಿ ಧನ್ಯವಾದಗಳು ಅವ್ರಿಗೆ. ನನಗೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. Thank you.